ಪ್ರಸ್ತಾಪ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಎಲ್ಲರೂ ಕೂಡ ಮನುಸ್ಮೃತಿಯನ್ನ ತಮ್ಮ ಜೀವನದ ಪ್ರಕಟಣೆಯನ್ನ ಕೊಡ್ತದೆ. ಮತ್ತೆ ಸ್ವಾಮಿ ವೇಮಾನಂದ ಅನ್ನುವಂಥ ಇಬ್ಬರು ಸಂಘ ಪರಿವಾರದ ಈ ಮಾತನ್ನ ವಿ ಡಿ ಸಾವರ್ಕರ್ ಏನಿದ್ದಾವೆ ಅವು ಯಾವೂ ಕೂಡ ಇದರಲ್ಲಿ ಪ್ರತಿಫಲಿತವಾಗಿ ಮಹಾತ್ಮ ಗಾಂಧಿಗೂ ಮೀರಿದ ವೇದಶಾಸ್ತ್ರಗಳ ನಂತರ ಅತ್ಯಂತ ಹೆಚ್ಚು ಆ ದೇಶದ ಶಕ್ತಿ ಅದು ನಮ್ಮ ಸಂಸ್ಕೃತಿಗೆ ಪ್ರತಿಕೂಲವಾಗಿರುವಂತಹ ಕಾರಣಕ್ಕಾಗಿ ನಾವು ಭಾವಿಸ್ತೇವೆ. ಸುಮಾರು ಎರಡು ನೂರು ದಶಕಗಳ ಎರಡು ನೂರು ವರ್ಷಗಳ ಕಾಲ ನಮ್ಮನ್ನಾಳ್ದಂತಹ ಬ್ರಿಟಿಷರು ಏನು ನಮ್ಮ ಮೇಲೆ ಅಪಪ್ರಚಾರ, ಅತ್ಯಾಚಾರ, ದಾಳಿಯನ್ನ ಮಾಡಿದ್ರು. ಈಗಿರುವಂತಹ ಸಂವಿಧಾನ ಅದಕ್ಕೂ ಮಿಗಿಲಾದಂತಹ ದಾಳಿಯನ್ನ ನಮ್ಮ ಸಂಸ್ಕೃತಿ ಮೇಲೆ ಮಾಡ್ತದೆ ಅನ್ನುವಂತಹ ಮಾತನ್ನ ಸಂಘ ಪರಿವಾರದ ಶ್ವೇತಪತ್ರ ಹೇಳ್ತಾರೆ. ಇಷ್ಟಕ್ಕೆ ನಿಲ್ಲದೆ ನಮ್ಮ ದೇಶದ ಸಂವಿಧಾನದಲ್ಲಿ ಇರುವಂತಹ ಎಲ್ಲವೂ ಕೂಡ ಸ್ಯಾಕ್ರೋಸ್ಕ್ಯಾಂಟ್ ಅಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಪವಿತ್ರವಾದದ್ದಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಯಾರು ಹೇಳ್ತಾರೆ? ಆಶ್ಚರ್ಯವಾಗ್ತದೆ. ನಾವು ಇವತ್ತು ಅಮಿತ್ ಶಾ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಈ ಮಾತನ್ನ ಹೇಳಿದಂತವರು ಈ ದೇಶದ ಉಪರಾಷ್ಟ್ರಪತಿ ಮತ್ತೆ ರಾಜ್ಯಸಭೆಯ ಅಧ್ಯಕ್ಷ ಜಗದೀಪ್ ಧನ್ಕರ್. ಸೊ ಇಂಥ ದೇಶದ ಬಹುತ್ವದ ಸಂಸ್ಕೃತಿಯ ವಿರುದ್ಧ ಯಾವುದನ್ನು ನಮ್ಮ ಸಂವಿಧಾನ ಪ್ರತಿಪಾದನೆ ಮಾಡ್ತದೋ, ಯಾವುದು ಇವತ್ತು ಇವರ ಹಿಂದೂ ರಾಷ್ಟ್ರದ ಆ ಒಂದು ಓಟಕ್ಕೆ ಅಡ್ಡಿ ಆಗ್ತಾ ಇದೆಯೋ ಅವೆಲ್ಲವನ್ನು ನಿವಾರಣೆ ಮಾಡಬೇಕನ್ನುವಂತಹ ಕಾರಣಕ್ಕಾಗಿ ಇಂಥ ಮನಸ್ಥಿತಿ ಇರುವಂತಹ ಜನ ಯಾರು ಇಲ್ಲಿವರೆಗೆ ಅಂಬೇಡ್ಕರ್ ಕುರಿತ ಹಾಗೆ, ಸಂವಿಧಾನದ ಕುರಿತ ಹಾಗೆ, ಮಹಿಳೆಯರ ಕುರಿತ ಹಾಗೆ ಅಂತರಂಗಿಕವಾಗಿ ಮಾತನಾಡ್ತಾ ಇದ್ರು, ಇವತ್ತು ಬಹಿರಂಗವಾಗಿ ಹೇಳಿಕೆ ಕೊಡುವಷ್ಟು ಧಾರ್ಷ್ಟ್ಯವನ್ನ ಬೆಳೆಸ್ಕೊಂಡಿದ್ದಾರೆ.